टॉप क्वालिटी और कंसिस्टेंट परफॉर्मेंस के लिए सिर्फ सिल्वर पंप्स नाम याद रखना।
ಸಾಂಸ್ಕೃತಿಕ ನಗರಿ Mysore Drugs ತಯಾರಿಕಾ ಘಟಕವಾಗ್ತಾ ಇದೆಯಾ? ಇಂಥದ್ದೊಂದು ಅನುಮಾನಕ್ಕೆ ಕಾರಣವಾಗಿರೋದು ನಿನ್ನೆ ಮಹಾರಾಷ್ಟ್ರ ಪೊಲೀಸರು ಮೈಸೂರಿನಲ್ಲಿ ನಡೆಸಿದಂತಹ ಕಾರ್ಯಾಚರಣೆ. ನಾವೀಗ ಅದೇ ಸ್ಥಳದಲ್ಲಿದ್ದೇವೆ. ನೀವು ನೋಡ್ತಾ ಇರ್ಬೋದು, ಮೈಸೂರಿನ ರಿಂಗ್ ರಸ್ತೆಯಲ್ಲಿರುವಂತಹ ಇದೇ ಒಂದು ಸ್ಥಳದಲ್ಲಿ ಎಂ ಡಿ ಎಂ ಎ ತಯಾರಿಕಾ ಘಟಕವನ್ನ ಮಾಡಿಕೊಳ್ಳಲಾಗಿತ್ತು. ಮಹಾರಾಷ್ಟ್ರ ಪೊಲೀಸರು ತಮಗೆ ಸಿಕ್ಕಂತಹ ಮಾಹಿತಿಯನ್ನು ಆಧರಿಸಿ ಮೈಸೂರಿಗೆ ಬರ್ತಾರೆ. ಮೈಸೂರಿನ ಪೊಲೀಸರ ಸಹಕಾರದೊಂದಿಗೆ ಸಂಪೂರ್ಣ ಮಾಹಿತಿಯನ್ನು ಕಲೆ ಹಾಕಿದಂತಹ ಸಂದರ್ಭದಲ್ಲಿ Mysore ರಿಂಗ್ ರಸ್ತೆಯಲ್ಲಿರುವಂತಹ ಈ ಒಂದು ಸ್ಥಳವನ್ನ ಏನು ನೀವು ನೋಡ್ತಾ ಇದ್ದೀರಾ, ಇದೇ ಒಂದು ಸ್ಥಳದಲ್ಲಿ Drugs ತಯಾರಿಕಾ ಘಟಕವನ್ನ ಮಾಡಲಾಗಿರ್ತದೆ. ಸಿಕ್ಕಿರುವಂತಹ ಮಾಹಿತಿ ಪ್ರಕಾರ ಕೆಲವೇ ದಿನಗಳ ಹಿಂದೆಯಷ್ಟೇ ಇಲ್ಲಿ Drugs ತಯಾರಿಸುವಂತಹ ತಯಾರಿಕಾ ಘಟಕಕ್ಕೆ ಬೇಕಾದಂತಹ ಎಲ್ಲ ಕಚ್ಚಾ ವಸ್ತುಗಳನ್ನ ತೆಗೆದುಕೊಂಡು ಬಂದು ಇರಲಾಗಿತ್ತು. ಮತ್ತೆ ಈಗ ಈ ಒಂದು ಸ್ಥಳದಲ್ಲೇ ಅಪಾರ ಪ್ರಮಾಣದ ಅಂದ್ರೆ ಕೋಟ್ಯಾಂತರ ಬೆಲೆ ಬಾಳುವಂತಹ ಎಂ ಡಿ ಎಂ ಎ ವಶಪಡಿಸಿಕೊಳ್ಳಲಾಗಿದೆ ಅನ್ನೋ ಒಂದು ಮಾಹಿತಿ ಸಹ ಲಭ್ಯವಾಗ್ತಾ ಇದೆ. ನೀವು ನೋಡ್ತಾ ಇರ್ಬೋದು, ಒಂದು ರೀತಿಯಾದ ಉಕ್ಕಿನ ಕೋಟೆಯನ್ನ ಇಲ್ಲಿ ಕಟ್ಕೊಂಡಿದ್ದಾರೆ. ಇಲ್ಲಿರುವಂತದ್ದು ಅಂದ್ರೆ ಈ ಒಂದು ಸ್ಥಳದಲ್ಲಿ ಇಷ್ಟೊಂದು ಭದ್ರತೆ ಇರುವಂತಹ ಒಂದು ಬಾಗಿಲನ್ನ ಹಾಕುವಂತಹ ಅವಶ್ಯಕತೆ ಇದೆಯಾ ಅನ್ನೋ ಒಂದು ಪ್ರಶ್ನೆ ಎಲ್ಲರನ್ನೂ ಸಹ ಕಾಡ್ತದೆ. ಯಾಕಂದ್ರೆ ನೀವು ನೋಡ್ತಾ ಇರ್ಬೋದು, ಸಂಪೂರ್ಣವಾಗಿ ಹೊರಭಾಗದಿಂದ ನೋಡಿದ್ರೆ ಲೋಹದಿಂದ ಒಂದು ಆ ಒಂದು ಬಾಗಿಲನ್ನ ತಯಾರಿಸಿದ್ದಾರೆ. ಅದು ಸಹ ಯಾರೂ ಒಳಭಾಗಕ್ಕೆ ನೋಡೋದಕ್ಕೆ ಸಾಧ್ಯವಾಗಬಾರ್ದು, ಆ ರೀತಿಯಾಗಿ ಮಾಡಿರುವಂಥದ್ದು. ಅಂದ್ರೆ ಸಾಮಾನ್ಯವಾಗಿ ಮೈಸೂರಿನ ರಿಂಗ್ ರಸ್ತೆಯಲ್ಲಿ ಗ್ಯಾರೇಜ್ಗಳನ್ನ ಹೆಚ್ಚಿನ ಸಂಖ್ಯೆಯಲ್ಲಿ ಮಾಡಲಾಗ್ತದೆ. ಇದನ್ನು ಸಹ ಒಂದು ಗ್ಯಾರೇಜ್ ಅಂತೇಳಿ ಬಾಡಿಗೆಗೆ ತೆಗೆದುಕೊಳ್ಳಲಾಗಿದೆ. ಆ ಕಾರನ್ನು ಸಹ ನೀವು ನೋಡ್ತಾ ಇರ್ಬೋದು, ಹೊರಭಾಗದಲ್ಲಿ ಆ ಗ್ಯಾರೇಜ್ನ ಕಾರ್ ಇದೆ. ಸೊ ಇದು ಒಂದು ಮುಂಭಾಗದಲ್ಲಿ ಗ್ಯಾರೇಜ್ ಅನ್ನ ಮಾಡಿರುವಂಥದ್ದು. ಮತ್ತೆ ಇದರ ಒಳಭಾಗದಲ್ಲಿ ನೋಡೋದಾದ್ರೆ ಒಂದು ರೀತಿಯಂತ ಎರಡು ಪಾರ್ಟಿಷನ್ಗಳನ್ನ ಮಾಡ್ಕೊಂಡಿದ್ದಾರೆ. ಅಂದ್ರೆ ಮುಂಭಾಗದಲ್ಲಿ ಗ್ಯಾರೇಜ್ ಅನ್ನ ಮಾಡಿದ್ದಾರೆ. ಅಂದ್ರೆ ಕಾರು ಯಾವ್ಯಾವ ವಾಹನಗಳು ಬರ್ತದೆ ಅದನ್ನ ರಿಪೇರಿ ಮಾಡುವಂತ ಕೆಲಸ ಮಾಡುವಂಥದ್ದು. ಮತ್ತೆ ಅದರ ಹಿಂಭಾಗದಲ್ಲಿ ಒಂದು ಪಾರ್ಟಿಷನ್ ಅನ್ನ ಮಾಡಿ ಅಲ್ಲಿಯೂ ಸಹ ಒಂದು ಭದ್ರಕೋಟೆಯನ್ನ ನಿರ್ಮಿಸಿ ತದನಂತರ ಒಳಭಾಗದಲ್ಲಿ ಅಂದ್ರೆ ಎಂ ಡಿ ಎಂ ಎ ತಯಾರಿಸುವಂತಹ ಕೆಲಸವನ್ನ ಮಾಡಲಾಗ್ತಾ ಇತ್ತು ಅಂತ ನಾನು ಹಿಂಭಾಗದ ಸ್ಥಳವನ್ನು ಸಹ ನೋಡ್ತಾ ಇದ್ದೇನೆ. ಮತ್ತೆ ನೀವು ಎಲ್ಲಾ ಭಾಗದಲ್ಲೂ ನೋಡಿದ್ರು ಎಲ್ಲೂ ಸಹ ಒಳಭಾಗಕ್ಕೆ ಯಾರೂ ಸಹ ನೋಡಬಾರ್ದು. ಅದಕ್ಕೆ ಕಿಟಕಿಗಳಾಗ್ಲಿ ಅಥವಾ ಬೇರೆ ಪಾರ್ಟಿಷನ್ ಆಗಲಿ ಹೊರಭಾಗದಲ್ಲಿದ್ದವರು ಒಳಭಾಗದಲ್ಲಿ ಏನಾಗ್ತಾ ಇದೆ ನೋಡಲೇಬಾರ್ದು ಅಂತೇಳಿ ಸಂಪೂರ್ಣವಾಗಿ ಒಂದು ಸಂ ಒಂದು ಪ್ಲ್ಯಾಂಡ್ ಆಗಿ ನಿರ್ಮಿಸಿರುವಂತಹ ಒಂದು ಕಟ್ಟಡ ಇದಾಗಿದೆ. ಅಂದ್ರೆ ತಾತ್ಕಾಲಿಕ ಕಟ್ಟಡ ಇದಾಗಿದೆ. ಆದರೂ ಸಹ ಈ ಒಂದು ಸ್ಥಳದಲ್ಲಿ ಆ ರೀತಿಯಾಗಿ Drugs ತಯಾರಿಸ್ತಾ ಇರುವಂಥದ್ದು ನಿಜಕ್ಕೂ ಆತಂಕಕಾರಿ. ಯಾಕಂದ್ರೆ Mysore Drugs ಪೆಡ್ಲರ್ಗಳಿಗೆ ಒಂದು ರೀತಿಯಾದಂತಹ ಸುರಕ್ಷಿತ ತಾಣ ಅನ್ನೋ ಒಂದು ಮಾತು ಕೇಳಿ ಬರ್ತಾ ಇತ್ತು. ಯಾಕಂದ್ರೆ ಮೈಸೂರಿನ ಬೇರೆ ಬೇರೆ ಬಡಾವಣೆಗಳಲ್ಲಿ Drugs ಅನ್ನ ನಿರಂತರವಾಗಿ ಸರಬರಾಜು ಮಾಡುವಂತಹ ಕೆಲಸವನ್ನ ಮಾಡಲಾಗ್ತಾ ಇತ್ತು. ಆದ್ರೆ ಇದೀಗ ಸರಬರಾಜುವಿನ ಜೊತೆಗೆ ಇಲ್ಲೇ ತಯಾರಿಸಿರುವಂತಹ ಒಂದು ವಿಚಾರ ನಿಜಕ್ಕೂ ಆಘಾತಕಾರಿ. ಯಾಕಂದ್ರೆ ಕಾಲೇಜ್ ವಿದ್ಯಾರ್ಥಿಗಳನ್ನೇ ಟಾರ್ಗೆಟ್ ಮಾಡಿಕೊಂಡು ಮತ್ತೆ ಕೆಲ ಬಡಾವಣೆಗಳನ್ನ ಟಾರ್ಗೆಟ್ ಮಾಡಿಕೊಂಡು ಈ ರೀತಿಯಾಗಿ Drugs ಪೆಡ್ಲರ್ಗಳು Drugs ಅನ್ನ ಸರಬರಾಜು ಮಾಡ್ತಾ ಇದ್ರು. ಇದೀಗ ಸಾಂಸ್ಕೃತಿಕ ನಗರಿ ಮೈಸೂರಿನಲ್ಲೇ ಅಂತಹ Drugs ಅನ್ನ ತಯಾರಿಸೋದಕ್ಕೆ ಮುಂದಾಗಿರುವಂಥದ್ದು ಸಾಕಷ್ಟು ಆತಂಕಕಾರಿ. ಒಬ್ಬ ಆರೋಪಿ ಏನಿದ್ದಾನೆ ಆತ ಮಹಾರಾಷ್ಟ್ರದಲ್ಲಿ ಸಿಕ್ಕಿ ಬೀಳ್ತಾನೆ. ಮಹಾರಾಷ್ಟ್ರದ ಪೊಲೀಸರಿಗೆ ಆತ ಮಾಹಿತಿಯನ್ನ ನೀಡ್ತಾನೆ, ಎಲ್ಲಿಂದ ತಾನು ಆ ಒಂದು Drugs ಅನ್ನ ತಂದಿದ್ದು ಅಂತೇಳಿ. ಅವಾಗ ಅಲ್ಲಿನ ಪೊಲೀಸರು ಮೈಸೂರಿನ ಪೊಲೀಸರನ್ನ ಸಂಪರ್ಕಿಸ್ತಾರೆ. ತದನಂತರ ಸಾಂಸ್ಕೃತಿಕ ನಗರಿ ಮೈಸೂರಿಗೆ ಆಗಮಿಸ್ತಾರೆ. ಇಲ್ಲಿ ಬಂದಂತಹ ಸಂದರ್ಭದಲ್ಲಿ ಕಾರ್ಯಾಚರಣೆ ನಡೆಸ್ತಾರೆ. ಕೋಟ್ಯಾಂತರ ಮೌಲ್ಯದ Drugs ಇದೀಗ ಮಹಾರಾಷ್ಟ್ರ ಪೊಲೀಸರ ವಶವಾಗಿದೆ. ಈ ಬಗ್ಗೆ ಅಧಿಕೃತವಾಗಿ Mysore ಪೊಲೀಸರು ಸಹ ಯಾವುದೇ ರೀತಿಯಂತಹ ಮಾಹಿತಿಯನ್ನು ನೀಡಿಲ್ಲ. ಆದರೆ ನೀವು ಈ ಸ್ಥಳವನ್ನು ನೋಡಿದ್ರೆ ಖಂಡಿತವಾಗಿಯೂ ಒಂದು ರೀತಿಯಾದಂತಹ ಉಕ್ಕಿನ ಕೋಟೆಯನ್ನ ಇಲ್ಲಿ ನಿರ್ಮಿಸ್ಕೊಂಡಿದ್ದಾರೆ. ಅಂದ್ರೆ ಇಷ್ಟು ಎತ್ತರವಾದಂತಹ ಬಾಗಿಲುಗಳನ್ನ ಹಾಕುವಂಥದ್ದು. ಮತ್ತೆ ನೀವು ನೋಡಿದ್ರೆ ಆ ಮುಖ್ಯ ದ್ವಾರದಲ್ಲಿ ಒಬ್ಬ ಮನುಷ್ಯ ಮಾತ್ರ ಒಳಗಡೆ ಹೋಗ್ಲಿಕ್ಕೆ ಬೇಕು, ಅಷ್ಟು ಬಾಗಿಲನ್ನ ಮಾಡಿದರೆ ಅದನ್ನ ಹೊರತುಪಡಿಸಿ ಸಂಪೂರ್ಣವಾಗಿ ಆ ಏನು ಯಾರೂ ಸಹ ಒಳಭಾಗದಲ್ಲಿ ಏನಾಗ್ತಾ ಇದೆ ನೋಡಬಾರ್ದು, ಆ ರೀತಿಯಾದಂತಹ ಒಂದು ವ್ಯವಸ್ಥೆಗಳನ್ನ ಇಲ್ಲಿ ಮಾಡ್ಕೊಂಡಿದ್ದಾರೆ. ಮತ್ತೆ ಅದರ ಪಕ್ಕದ ಭಾಗದಲ್ಲಿ ನೀವು ನೋಡ್ತಾ ಇರ್ಬೋದು, ಒಂದು ನಿರ್ಜನ ಪ್ರದೇಶ ಆಗಿದೆ. ಯಾರೂ ಸಹ ಯಾವುದೇ ಅಂಗಡಿಗಳಿಲ್ಲ, ಮತ್ತೆ ಯಾರೂ ಸಹ ಓಡಾಡೋದಿಲ್ಲ. ಅಂತಹ ಒಂದು ಸ್ಥಳವನ್ನ ಆಯ್ಕೆ ಮಾಡ್ಕೊಂಡಿದ್ದಾರೆ. ಆದ್ರೆ ಮತ್ತೊಂದು ಇಲ್ಲಿ ಏನು ಆರೋಪಿಗಳನ್ನ ಈಗ ವಶಕ್ಕೂ ಪಡೆಯಲಾಗಿದೆ. ಅವರೆಲ್ಲರೂ ಸಹ ನೀವು ನೋಡ್ತಾ ಇರ್ಬೋದು, ಇದು ರಿಂಗ್ ರಸ್ತೆ, ಅಂದ್ರೆ ಸಾಕಷ್ಟು ವಾಹನಗಳ ಸಂಚಾರ ಪ್ರತಿನಿತ್ಯ ಇಲ್ಲಿ ಇರ್ತದೆ. ಸೊ ಇದೇ ಸ್ಥಳದಲ್ಲಿ ಅಂದ್ರೆ ಅವರು ಮಾಡಿರುವಂತಹ ಅವರ ಧೈರ್ಯ ಏನಿದೆ, ಮತ್ತೆ ಯಾರ ಯಾರ ಒಂದು ಬೆಂಬಲದಿಂದ ಇದನ್ನ ಮಾಡಿದ್ರು, ಇವೆಲ್ಲವನ್ನೂ ಸಹ ಪೊಲೀಸರು ಈಗ ತನಿಖೆಯಲ್ಲಿ ಪತ್ತೆ ಹಚ್ಚಬೇಕಾಗ್ತದೆ. ಯಾಕಂದ್ರೆ ನೀವು ನೋಡ್ತಾ ಇರುವಂತಹ ಈ ಒಂದು ಸ್ಥಳ ಏನಿದೆ, ಇದು ಒಂದು ಗ್ಯಾರೇಜ್ ಅಂತೇಳಿ ಅವರು ಆರಂಭಿಸಿದ್ದಾರೆ. ಮುಂಭಾಗದಲ್ಲಿ ಆ ಗ್ಯಾರೇಜ್ನ ಎಲ್ಲ ಲಕ್ಷಣಗಳು ಸಹ ಇದಾವೆ. ಅಂದ್ರೆ ಒಳಭಾಗದಲ್ಲಿ ನಾವು ನೋಡೋದಾದ್ರೂ ಸಹ ಅದರಲ್ಲಿ ಅಲ್ಲಿ ಗ್ಯಾರೇಜ್ ಅಲ್ಲಿ ರಿಪೇರಿ ಮಾಡುವಂತ ಕೆಲಸ ಆಗ್ತದೆ. ಆದ್ರೆ ಅದರ ಒಳಭಾಗದಲ್ಲಿ ಮತ್ತಷ್ಟು ಜಾಗವನ್ನು ಬಿಟ್ಕೊಂಡಿದ್ದಾರೆ. ಅಲ್ಲಿ ಮತ್ತಷ್ಟು ಕೋಟೆಯನ್ನ ನಿರ್ಮಿಸಿದ್ದಾರೆ. ಆ ಕೋಟೆಯ ಒಳಭಾಗದಲ್ಲೇ ಈ ಒಂದು Drugs ಅನ್ನ ತಯಾರಿಸಲಾಗ್ತಾ ಇತ್ತು ಅನ್ನೋ ಒಂದು ಮಾಹಿತಿ ಈಗ ಲಭ್ಯವಾಗಿದೆ. ಸದ್ಯಕ್ಕೆ ಮಹಾರಾಷ್ಟ್ರ ಪೊಲೀಸರು ಮೈಸೂರಿಗೆ ಬಂದಿದ್ರು. Mysore ಪೊಲೀಸರ ಸಹಕಾರದೊಂದಿಗೆ ಇದೀಗ ಇಲ್ಲಿ Drugs ಏನು ತಯಾರಿಸಲಾಗ್ತಾ ಇತ್ತು, ಅದಕ್ಕೆ ಬೇಕಾದಂತಹ ಕಚ್ಚಾ ವಸ್ತುಗಳನ್ನ ಇಟ್ಟಿದ್ರು. ಅವೆಲ್ಲವನ್ನು ಸಹ ವಶಕ್ಕೆ ಪಡ್ಕೊಳ್ಳುವಂತಹ ಕೆಲಸವನ್ನ ಮಾಡಿದರೆ ಆರೋಪಿಗಳನ್ನ ವಶಕ್ಕೆ ಪಡ್ಕೊಂಡು ವಿಚಾರಣೆ ನಡೆಸ್ತಾ ಇದ್ದಾರೆ. ಎಷ್ಟು ದಿನಗಳಿಂದ ಇವರು ಈ ಒಂದು Drugs ಅನ್ನ ತಯಾರಿಸ್ತಾ ಇದ್ರು, ಮತ್ತೆ ಇಲ್ಲಿ Drugs ಅನ್ನ ತಯಾರಿಸಿದ ನಂತರ ಎಲ್ಲೆಲ್ಲಿಗೆ ಸರಬರಾಜು ಆಗ್ತಾ ಇತ್ತು ಅಂದ್ರೆ ಹೊರ ಜಿಲ್ಲೆಗಳಿಗೆ, ಹೊರ ರಾಜ್ಯಗಳಿಗೆ, ಬೇರೆ ದೇಶದ ಬೇರೆ ಬೇರೆ ಭಾಗಗಳಿಗೆ, ಅಷ್ಟೇ ಅಲ್ಲ ಅಂತಾರಾಷ್ಟ್ರೀಯ ಮಟ್ಟದಲ್ಲೂ ಸಹ ಮೈಸೂರಿನಲ್ಲಿ ತಯಾರಾದಂತಹ Drugs ಅನ್ನ ಸರಬರಾಜು ಮಾಡುವಂತಹ ಒಂದು ರಾಕೆಟ್ ಇತ್ತು. ಇದರೆಲ್ಲದರ ಬಗ್ಗೆಯೂ ಸಹ ಮಾಹಿತಿಯನ್ನ ಕಲೆ ಹಾಕ್ತಾ ಇದ್ದಾರೆ. ಖಂಡಿತವಾಗಿಯೂ ಸಾಂಸ್ಕೃತಿಕ ನಗರಿ ಇಂತಹ ಡ್ರಗ್ ಪೆಡ್ಲರ್ಗಳಿಗೆ ಸುರಕ್ಷಿತ ತಾಣ ಅನ್ನೋ ಮಾತಿತ್ತು. ಇದೀಗ ತಯಾರಿಕಾ ಘಟಕವೇ ಆಗಿರೋದು ಮತ್ತಷ್ಟು ಆತಂಕಕ್ಕೆ ಕಾರಣವಾಗಿದೆ. ಕ್ಯಾಮ್ರಾ ಪರ್ಸನ್ ರಘು ಜೊತೆ ರಾಮ್, ಟಿವಿ ನೈನ್, Mysore.